ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಅಕ್ಟೋಬರ್ 11ನೇ ತಾರೀಕು ಆಯುಧ ಪೂಜೆ ಇದೆ. ಸೊ ಬೆಳಗ್ಗೆ ಒಂದು 6:30 ಆಗಿದೆ ಟೈಮು. ಸೊ ಇವಾಗ ನಾವು ಮಾರ್ಕೆಟ್ಗೆ ಹೋಗ್ತಾಯಿದ್ವಿ ಹೂವು ತಗೊಬಿಟ್ಟು ಬರೋಕ್ಕೆ. ಗೊತ್ತಿಲ್ಲ ಮಾರ್ಕೆಟ್ ಎಷ್ಟು ರಶ್ ಇರುತ್ತೋ ಏನು. ಬೇಗನೆ ಹೋಗಬೇಕಾಗಿತ್ತು, ಬಟ್ ಲೇಟ್ ಆಗೋಯ್ತು ನಮ್ಮ ಮನೆಯವರಿಂದ.
ನನ್ನಿಂದ ಅಲ್ಲ, ನಿನ್ನಿಂದ.
ಎದಳೇ ಇಲ್ಲ ಗೈಸ್.
ನೀನಿದ್ದ?
ನಾನು ಎದ್ದಿದ್ದೆ 4 ಗಂಟೆಗೆ. ಬೈತೀರಾ ಅಂತ ಎದಲ್ಸಿಲ್ಲ.
ಏನೋ ಹೇಳ್ಬೇಕು.
ಆ್ಯಕ್ಚುಲಿ ನಮಗೆ ಪ್ರಿಪ್ರೇಷನ್ಸ್ ಏನು ಮಾಡ್ಕೊಂಡಿರಲಿಲ್ಲ, because ಇವತ್ತು ಮಾಡೋ ಐಡಿಯಾ ಇರಲಿಲ್ಲ. ಯಾಕಂದರೆ ನಾಳೆ ನಮ್ಮ ಶಾಪ್ ಓಪನ್ ಇರೋದ್ರಿಂದ, ಅಂದರೆ ಪೂಜೆ ಮಾಡಿಸ್ತಾ ಇದ್ದೀವಿ. ವಿಜಯದಶಮಿ ದಿನ ಪೂಜೆ ಮಾಡಿಸ್ಬೇಕು, ಒಳ್ಳೆಯದು. ಶಾಪ್ ಓಪನ್ ಅಥವಾ ಏನೇ ಕೆಲಸ ಮಾಡಿದ್ರು ವಿಜಯದಶಮಿ ದಿನ ಒಳ್ಳೆಯದಾಗುತ್ತೆ, ಮಾಡೋಣ ಅಂತ ನಾಳೆನೇ ಪೂಜೆ ಮಾಡಿಸ್ತಾ ಇದ್ದೀವಿ. ಬಟ್ ಸ್ಟಿಲ್ ನಮ್ಮದು ಶಾಪ್ ವುಡ್ ವರ್ಕ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಆದರೂ ಸಿಂಪಲಾಗಿ ಪೂಜೆ ಮಾಡ್ಸೋಣ, ಆಮೇಲೆ ಎಲ್ಲ ಜೋಡಿಸ್ಕೊಂಡ್ರೆ ಆಯಿತು ಅಂತ ನಿನ್ನೆ ಬಂದು ನಾವು ಹಳೇ ಶಾಪ್ದು ಹೊಸ ಶಾಪ್ಗೆಲ್ಲ ಶಿಫ್ಟ್ ಮಾಡಿದ್ವಿ. ಅದಕ್ಕೆ ನಾವೇನೂ ಪ್ರಿಪೇರ್ ಆಗಿರಲಿಲ್ಲ. ದೀಪಾವಳಿ ಒಟ್ಟಿಗೆ ಮಾಡೋಣ, ಆಯುಧ ಪೂಜೆನೂ ಸೇರಿಸಿ ಅಂತ ಅಂದ್ಕೊಂಡಿದ್ವಿ. ಬಟ್ ನಮ್ಮ ಮನೇಲಿ ಸಪ್ರೇಟ್ ಯಾವತ್ತೂ ಮಾಡಿಲ್ಲ, ಎಲ್ಲ ವೆಹಿಕಲ್ಸ್ಗೂ ಒಟ್ಟಿಗೆ ಪೂಜೆ ಮಾಡಿದ್ವಿ. ಸೊ ಆಮೇಲೆ ಮೈಂಡ್ ಚೇಂಜ್ ಮಾಡಿಕೊಂಡು ಓಕೆ ಬೆಳಿಗ್ಗೆ ಹೋಗ್ಬಿಟ್ಟು ತಂದು ಮಧ್ಯಾಹ್ನ ಅಷ್ಟರಲ್ಲಿ ಪೂಜೆ ಮಾಡೋಣ ಅಂತ ಹೋಗ್ತಾಯಿದ್ದೀವಿ. ಗೊತ್ತು ಇವತ್ತು ಹೆವಿ ಕಾಸ್ಟ್ ಇರುತ್ತೆ ಅಂತ, ನೋಡೋಣ ಏನಾಗುತ್ತೆ ಅಂತ. ಒಂದು ಸುಮಾರಾಗಿರೋದು ಯಾವುದಾದ್ರೂ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡುವ ಹೋಗ, ನಮ್ಮ ಮನೆಯವ್ರು ಯಾವ್ದು ಕೊಡಿಸ್ತಾರೋ ಅದು ತಗೋಬೋದು.
ನಿನ್ಗೆ ಯಾವ್ದು ಬೇಕು ನೀನು ತಗೋ. ಹಾರ.
No budget, no budget guys. ಒಂದು ಹಾರ ಮತ್ತು ಈ ಕಾರ್ಗೆ ಮತ್ತು ಗಾಡಿಗಳಿಗೆ ತಗೋಬೇಕು. ನಿನ್ನೆನೇ ಎಲ್ಲ ಸುಮಾರು ಜನ ಪೂಜೆ ಮಾಡಿಬಿಟ್ಟಿರ್ತಾರೆ, ಇವತ್ತು ಮಾಡಬೇಕಲ್ವ ರೀ?
ಹ್ಞೂ.
ಬನ್ನಿ ಹೋಗೋಣ.
ಇನ್ನ ದೀಪಾವಳಿ ಗಂಟ
ಮಾಡ್ಬೋದಂತೆ, ಬಟ್ ನಮ್ಗದೇನೋ ಯಾವಾಗಲೂ ಒಂದೇ ಕಡೆ ಎಲ್ಲ ಗಾಡಿ ನಿಲ್ಲಿಸಿ ಪೂಜೆ ಮಾಡಿ ಅಭ್ಯಾಸ. ಸೊ ಮುಂದುವರ್ಸೋಣ, ಅದನ್ನು ಬಿಡೋದು ಬೇಡ ಅಂತ ಇವಾಗ ಹೋಗ್ತಾಯಿದ್ವಿ. ಸುಬ್ಬು ಪಾಪ ಜಾಸ್ತಿ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಸಂಜೆ ಇವತ್ತು. ನೋಡೋಣ ಬನ್ನಿ ಹೋಗೋಣ ಇವಾಗ ಸದ್ಯಕ್ಕೆ.
ಸೊ ಫೈನಲಿ ಬೆಳಗ್ಗೆನೆ ನಾವು ಮಾರ್ಕೆಟ್ಗೆ ಹೋಗಿ ಆಯುಧ ಪೂಜೆಗೆ ಬೇಕಾಗಿರುವಂಥ ಹೂವೆಲ್ಲ ಪರ್ಚೇಸ್ ಮಾಡಿ, ಸೊ ನೆಕ್ಸ್ಟು ಇಲ್ಲಿ ಏನು ಎಂಪೈರ್ ಹತ್ರ ಒಂದು ದೋಸೆ ಕ್ಯಾಂಪ್ ಅಂತ ಒಂದು ಶಾಪ್, ಅಂದರೆ ಹೋಟೆಲ್ ಇದೆ. ಸೊ ಅಲ್ಲಿ ಬಂದು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ. ಆಲ್ರೆಡಿ ತುಂಬ ಲೇಟ್ ಆಗೋಗಿತ್ತು.
So friends, welcome back. Time ಆಗಿದೆ ಆಲ್ಮೋಸ್ಟ್ ಇನ್ನೇನು 10 ಗಂಟೆ ಆಗ್ತಾ ಬಂತು, ಟೈಮ್ ಆಗೋಯ್ತು. ನಾವೇನು ಯೂಶ್ವಲಾಗಿ ಮಾಡೋದೇ ಮಧ್ಯಾಹ್ನದ ಪೂಜೆ ಗಾಡಿಗಳಿಗೆ. ಬಟ್ ನನಗೆ ಶಾಪ್ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಮನೇಲೂ ಏನೂ ಪ್ರಿಪೇರ್ ಮಾಡ್ಕೊಂಡಿಲ್ಲ. ಅಂದರೆ ರೀಸೆಂಟಾಗಿ ನಾನು ಎಲ್ಲ ಕ್ಲೀನ್ ಮಾಡಿದ್ದೆ, ಬಟ್ ಹಬ್ಬಕ್ಕೆ ಅಂತ ಏನೂ ಮಾಡ್ಕೊಂಡಿಲ್ಲ. ಸೊ ಇವಾಗ ಹೋಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಪೂಜೆ ಮಾಡಿ, ಆಮೇಲೆ ಗಾಡಿ ಪೂಜೆ ಮಾಡಬೇಕು. ಸೊ ನಾನು ಹೋಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡ್ಕೋತೀನಿ. ನಮ್ಮ ಮನೆಯವರು ವೆಹಿಕಲ್ಸ್ ಎಲ್ಲ ವಾಶ್ ಮಾಡ್ತಾರೆ. ಆಮೇಲೆ ಎಲ್ಲ ಗಾಡಿಗಳನ್ನ ಒಟ್ಟಿಗೆ ನಿಲ್ಲಿಸಿ ಪೂಜೆ ಮಾಡ್ತೀವಿ. ಸೊ ಈ ವ್ಲಾಗ್ನ ನಾನು ಆಯುಧ ಪೂಜೆದನ್ನು ಕಂಟಿನ್ಯೂ ಮಾಡ್ತೀನಿ ಇದೇ ವ್ಲಾಗಲ್ಲಿ. ಸೊ ಏನು ಗೊತ್ತಾ, ಎಲ್ಲ ಒಂದೇ ಸರಿ ಆಗೋದ್ರೆ ರಿಸ್ಕ್ ಆಗೋಗ್ಬಿಡುತ್ತೆ, ಕೆಲಸ ಮಾಡೋಕ್ಕೆ ಟೈಮ್ ಸಿಗಲ್ಲ. ಏನಂದರೆ ನಮ್ಮದು ಬೊಟಿಕ್ಗೆ ಮಟೀರಿಯಲ್ಸ್ ಎಲ್ಲ ತೊಗೊಬರ್ಬೇಕಾಗಿತ್ತು, ಬಟ್ ಶಾಪ್ ಕೆಲಸನೇ ನಮಗೆ ವುಡ್ ವರ್ಕೆ ಕಂಪ್ಲೀಟ್ ಮಾಡಿಕೊಡ್ಲಿಲ್ಲ. ಅವರು ಪಾಪ ಡೇ ಆ್ಯಂಡ್ ನೈಟ್ ಮಾಡ್ತಾಯಿದ್ದಾರೆ. 5 ಡೇಸ್ ಟೈಮ್ ಕೊಟ್ಟರೆ ಅದು ಆಗಲ್ಲ. ಸೊ ಅದಕ್ಕೆ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ. ಒನ್ಸ್ ಅದು ಫಿನಿಶ್ ಆದಮೇಲೆ ಬೊಟಿಕ್ ಇಂಟೀರಿಯರ್ಸು ಅಂದರೆ ಮಷೀನ್ಗಳು, ಆ್ಯಂಡ್ ಅದಾದಮೇಲೆ ಈ ಪಾರ್ಲರ್ಗೆ ಒಂದಷ್ಟು ಚೇರ್ಸು ಅದೆಲ್ಲ ತಗೊಬಿಟ್ಟು ಬರಬೇಕಲ್ಲ. ಸೊ ಅದಕ್ಕೆ ಪಾರ್ಲರ್ ಮಾಡಲ್ಲ ಅಂತ ಹೇಳಿದ್ದೆ. ಬಟ್ ನಮ್ಮ ಮಾವ ಮತ್ತು ನಮ್ಮ ಶಾಪ್ ಓನರ್ ಒತ್ತಾಯದ ಮೇರೆಗೆ ಪಾರ್ಲರ್ ಕೂಡ ಮಾಡಬೇಕಾಯ್ತು. ಅಲ್ಲೇ ಸ್ವಲ್ಪ ಸ್ಪೇಸ್ ಅಂದರೆ ಸಪ್ರೇಟ್ ಪಾರ್ಟಿಷನ್ ಮಾಡಿಸಿ ಸಿಂಪಲಾಗಿ ಪಾರ್ಲರ್ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಅಷ್ಟೇ ಗೈಸ್, ಎಲ್ಲ ನಿಮ್ಮ ಜೊತೆ ನೆಕ್ಸ್ಟ್ ಶೇರ್ ಮಾಡ್ತೀನಿ. ನಾಳೆ ಬಂದು ನಮ್ಮ ಶಾಪ್ದು ಸಿಂಪಲ್ ಪೂಜೆ ಇದೆ. ಆ್ಯಂಡ್ ಅದಾದಮೇಲೆ ಎಲ್ಲ ಆರ್ಗನೈಸ್ ಮಾಡಿ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಸದ್ಯಕ್ಕೆ ಮನೆಗೆ ಹೋಗೋಣ. ಮನೆಗೆ ಹೋಗಿ ಎಲ್ಲ ಕೆಲಸ ಕಂಟಿನ್ಯೂ ಮಾಡಬೇಕು. ಸೊ ಬನ್ನಿ ಹೋಗೋಣ.
ಸೊ ಮನೆಗೆ ಬಂದ ತಕ್ಷಣ ಅರ್ಜೆಂಟಲ್ಲಿ ಎಲ್ಲ ಕೆಲಸ ಮಾಡಿಕೊಂಡೆ. ಅಂದರೆ ಸುಬ್ಬುನ ನಮ್ಮ ಅತ್ತೆ ನೋಡ್ಕೋತಾಯಿದ್ರು. ನನ್ನ ಮೇಲೆ ಎಲ್ಲ ಏನೆಲ್ಲ ಎಲೆಕ್ಟ್ರಾನಿಕ್ಸ್ ಇರುತ್ತೆ ಅದೆಲ್ಲ ಕ್ಲೀನ್ ಮಾಡ್ಕೊಳೋದಕ್ಕೆಲ್ಲ ಬೊಟ್ಟಿಟ್ಟು, ಹೂವು ಇಟ್ಟು, ದೇವ್ರ ಪೂಜೆ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿಕೊಂಡೆ. ಸೊ ಫೈನಲಿ ನಾವು ಪೂಜೆ, ಗಾಡಿಗಳ ಪೂಜೆ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಹಿಂದಿನ ದಿನ ನಾವು ಫಿಕ್ಸ್ ಇರಲಿಲ್ಲ, ಅಂದರೆ ಆಯುಧ ಪೂಜೆ ಹಿಂದಿನ ದಿನವೇ ನಮ್ಮ ಹಳೆ ಶಾಪ್ನ ಶಿಫ್ಟ್ ಮಾಡಿದ್ದು. ಸೊ ಅದಕ್ಕೆ ನಾವು ಟೈಮ್ ಸಾಕಾಗಲ್ಲ, ಒನ್ಸ್ ನಾವು ಎಲ್ಲ ಅಂಗಡಿ ಎಲ್ಲ ಓಪನ್ ಆದಮೇಲೆ ದೀಪಾವಳಿಗೆ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಮತ್ತು ನಮ್ಮ ಅತ್ತೆ ಹೇಳಿದ್ರು, ಇಲ್ಲ ಗಾನ ಎಲ್ಲ ಅವ್ರ ಗಾಡಿಗೆ ರೆಡಿ ಮಾಡ್ಕೊಬಿಟ್ಟಿದ್ದಾಳೆ, ನೀವು ಮಾಡಲೇಬೇಕು, ಎವ್ರಿ ಇಯರ್ ಒಂದೇ ಥರ ಮಾಡಿ ಯಾಕೆ ಸಪ್ರೇಟ್ ಮಾಡೋದು, ಹಂಗೆ ಹಿಂಗೆ ಅಂತ ಎಲ್ಲ ನಮ್ಮ ಅತ್ತೆ ಹೇಳಿದ್ರು. ನಾನೂ ಯೋಚನೆ ಮಾಡಿದೆ, ನಾವು ಯಾವತ್ತೂ ಎಲ್ಲ ವೆಹಿಕಲ್ಸ್ನೂ ಸಪ್ರೇಟಾಗಿ ಏನು ಮಾಡಿಲ್ವಲ್ಲ, ಮಾಡೋಣ ಅಂತ ಬೆಳಗ್ಗೆ ಎದ್ದು ಹೋಗಿ ಎಲ್ಲ ಬಂದ್ವಿ. ಬಟ್ ಇಲ್ಲಿ ಬಂದಮೇಲೆ ಇವ್ರ ಪ್ಲ್ಯಾನೇ ಚೇಂಜ್ ಆಗೋಗ್ಬಿಟ್ಟಿತ್ತು. ಲೈಕ್ ಅವ್ರ ವೆಹಿಕಲ್ ಬೊಲೆರೋ ಇದೆಯಲ್ಲ ನಮ್ಮ ಮನೇಲಿ, ಅದು ಇರಲಿಲ್ಲ. ನಾಳೆ ಮಾಡ್ತೀವಿ ನಾವು, ಇಲ್ಲಿರೋ ಗಾಡಿಗಳಿಗೆಲ್ಲ ಇವತ್ತು ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಸೊ ಆವಾಗ ನಾನು, ಓ ಏನು ಅತ್ತೆ ಸೊಸೆ ಒಂದೇ ನಿಮಿಷಕ್ಕೆ ಚೇಂಜ್ ಆಗಿಬಿಟ್ಟಿದ್ದೀರಲ್ಲ ಅಂತ ನಾನು ಆವಾಗಲೂ ರೇಗಾಡಿದೆ. ಇಲ್ಲ, ಅದು ಗಾಡಿ ಇವತ್ತು ಕೆಲಸ ಇತ್ತು ಅಂತ ಹೋಗಿತ್ತು. ನೆಕ್ಸ್ಟ್ ಡೇ ವಿಜಯದಶಮಿ ದಿನ ಅದಕ್ಕೆ ಮಾಡ್ತೀವಿ. ಇವಾಗ ಮನೆ ಹತ್ರ ಟೂ ವೀಲರ್ಸು ನಮ್ಮದು ಕಾರೆಲ್ಲ ಇತ್ತಲ್ಲ, ಅದಕ್ಕೆ ಪೂಜೆ ಮಾಡೋಣ ಅಂತ ಮಾಡಿದ್ವಿ. ಸೊ ಎವ್ರಿ ಇಯರ್ ನಮ್ಮ ಮನೇಲಿ ಎರಡು ಕಾರ್ಗೆ ಅಂದರೆ ಪೂಜೆ ಮಾಡ್ತಾಯಿದ್ದಿದ್ದು. ಮೊದಲು ಒಂದು ETS ಇತ್ತು. ಸೊ ಅದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಅದು ಸೇಲ್ ಆಗೋಯಿತು. ಇನ್ನೊಂದು ಸ್ವಿಫ್ಟ್ ರೆಡ್ ಕಾರು ನೀವೆಲ್ಲ ನೋಡೇ ಇರ್ತೀರ, ಎವ್ರಿ ಇಯರ್ ನಮ್ಮ ಆಯುಧ ಪೂಜೆಯಲ್ಲಿ ಅದು ವಿತೌಟ್ ಮಿಸ್ ಇರೋದು. ಬಟ್ ನಮ್ಮ ಮಾವ ನಮ್ಗೆ ಯಾರಿಗೂ ಕ್ಲೂ ಕೊಡದೆ ಅದನ್ನು ಸೇಲ್ ಮಾಡ್ತೀವಿ ಅಂತಲೂ ಹೇಳ್ದೆ ನಮ್ಮ ಮಾವ ಅದನ್ನು ಸೇಲ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ಮನೇಲಿ ಒಂದು ನಿಮಿಷ ಆ ಕಾರ್ ಹೋದಾಗ ಒಂದು ದಿನ ಪೂರ್ತಿ ಅತ್ತಿದ್ದಾರೆ ಅಷ್ಟು. ಈವನ್ ನಾನು ಕೂಡ, ಯಾಕಂದರೆ ನಮ್ಗೆ ಅಷ್ಟು ಅಟ್ಯಾಚ್ಮೆಂಟ್ ಇತ್ತು ಆ ಕಾರ್ ಜೊತೆಗೆ. ಅಂದರೆ ನಾನು ಪ್ರೆಗ್ನೆನ್ಸಿ ಟೈಮಲ್ಲಾಗಿರ್ಬೋದು, ಮಕ್ಳನ್ನ ಮನೆಗೆ ಕರ್ಕೊಂಬರುವಾಗ ಆಗಿರ್ಬೋದು, ಎಲ್ಲ ಟೈಮಲ್ಲೂ ಕಾರ್ ಜೊತೆಗಿತ್ತು. ಈವನ್ ನನ್ನ ಮದುವೆಯಾಗಿ ಬಂದಾಗ ಕೂಡ ಅದು ಹೊಸ ಕಾರು ಅವಾಗ. ಸೊ ನಮ್ಮ ಮಾವ ಐಡಿಯಾನೇ ಇಲ್ಲದೆ ಅದನ್ನು ಸೇಲ್ ಮಾಡಿಬಿಟ್ಟಿದ್ರು. ನಮ್ಮ ಅತ್ತೆ, ನಾನು, ಗಾನ ಮತ್ತು ನನ್ನ ಮೈದುನ ಜಾಸ್ತಿ ಎಲ್ಲರೂ ಹತ್ಬಿಟ್ಟಿದ್ದೀವಿ ಕಾರ್ ಹೋದಾಗ. ಅಷ್ಟು ಒಂಥರ ಪರ್ಸ್ನಲ್ ಫೀಲಿಂಗ್ ಅಲ್ವಾ ಅದು, ಅದಕ್ಕೋಸ್ಕರ. ಸೊ ನೆಕ್ಸ್ಟು ಇಲ್ಲಿ ಎಲ್ಲ ವೆಹಿಕಲ್ಸ್ನೆಲ್ಲ ನಿಲ್ಲಿಸಿ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ನೀರಿನ ಮೋಟಾರ್ ಮತ್ತು ಈ ಏನು ಜನ್ರೇಟರ್ ಇಂಪಾರ್ಟೆಂಟ್, because ಹಾಲು ಕರಿಯೋಕೆ ಅಷ್ಟು ಬೇಕೇ ಬೇಕು. ಸೊ ಎಲ್ಲನೂ ಒಟ್ಟಿಗೆ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಮಕ್ಕಳದು ನಮ್ಮದು ಗಾಡಿಗಳೆಲ್ಲ ನಿಲ್ಲಿಸಿ ಪೂಜೆ ಮಾಡ್ತಾಯಿದ್ದೀವಿ. ಸೊ ಎವ್ರಿ ಇಯರ್ ಹಿಂಗೆ ಇರುತ್ತೆ, ಬಟ್ ಈ ಇಯರ್ ನಮ್ಮದು ಸ್ವಿಫ್ಟ್ ಕಾರ್ ಒಂದು ಮಿಸ್ಸಿಂಗ್. ಮತ್ತು ತುಂಬ ಜನ ಇತ್ತೀಚೆಗೆ ಕಾಲ್ ಮಾಡೋರೆಲ್ಲ ಯಶುನ್ ಕೇಳ್ತಾ ಇರ್ತೀರ. ಸುಬ್ಬು ಥರ ಯಶು ರೌಡಿ ಅಲ್ಲ, ಅದು ಒಂಥರ ಇನ್ನೋಸೆಂಟ್ ಬಾಯ್, ಅವನ್ನ ತೋರಿಸಿ ವ್ಲಾಗಲ್ಲಿ ಅಂತ ತುಂಬ ಜನ ಕೇಳ್ತೀರ. ಬಟ್ ಏನು ಮಾಡೋದು, ಮಕ್ಕಳು ದೊಡ್ಡವರಾದ್ಮೇಲೆ ಮಾತೇ ಕೇಳಲ್ಲ. ಇವಾಗ ವ್ಲಾಗಲ್ಲಿ ಬಾರೋ ಅಂದರೆ ಅವನಿಗೆ ಇಂಟ್ರೆಸ್ಟ್ ಇರಲ್ಲ, ಆ ಥರ ಅಷ್ಟೇ. ಸೊ ಇವಾಗ ಎಲ್ಲ ಪೂಜೆ ಎಲ್ಲ ಮಾಡಿದ್ವಿ. ನಾವು ಇವತ್ತು ಪೂಜೆ ಮಾಡಿ ನಾನು ನಾಳೆ ಅಂಗಡಿ ಪೂಜೆಗೂ ಕೂಡ ಹೂವು ಎಲ್ಲ ತೊಗೊಬಿಟ್ಟು ಬಂದಿದ್ದೆ. ಸೊ ನಾನು ಇಷ್ಟು ಪೂಜೆ ಮಾಡುವಾಗಲೂ ಕೂಡ ನನ್ನ ಅಂಗಡಿ ಕೆಲಸ ನಡೀತಾ ಇದೆ ಅಂತಲೇ ಮೈಂಡಲ್ಲಿತ್ತು. ಬಟ್ ನಂಗೆ ಗೊತ್ತಿಲ್ಲ ಅಂಗಡಿ ಪೂಜೆ ಇವತ್ತು ಮಾಡ್ತಾಯಿಲ್ಲ, ಸಾರಿ, ಅಂಗಡಿ ಕೆಲಸ ನಡೀತಲ್ಲ ವುಡ್ ವರ್ಕ್ ಅಂತ. ಸೊ ನಂಗೆ ಆಮೇಲೆ ಒಂಥರ ಬೇಜಾರಾಗೋಯ್ತು, ಅಯ್ಯೋ ವಿಜಯದಶಮಿ ದಿನ ಚೆನ್ನಾಗಿತ್ತಲ್ಲ, ಮಾಡ್ಬೋದಿತ್ತು ಅಂತ. ಬಟ್ ಈ ಸರಿ ವಿಜಯದಶಮಿ ಸ್ಯಾಟರ್ಡೆ ಬಂದಿರೋದ್ರಿಂದ ಅಷ್ಟು ಪ್ರಶಸ್ತವಾಗಿಲ್ಲ ಇವತ್ತಿನ ದಿನ ಅಂತ ನಮ್ಮ ಪುರೋಹಿತರು ಹೇಳಿದ್ರು. ಸೊ ಆಮೇಲೆ ಮನ್ಸಿಗೆ ಸಮಾಧಾನ ಮಾಡ್ಕೊಂಡು ಸುಮ್ಮನಾದೆ. ಸೊ ಈ ಎಲ್ಲ ಪೂಜೆ ಮಾಡೋವಾಗ ನಮ್ಮ ಮಾವಂಗೆ ಇನ್ನೂ ಯಾವುದೇ ರೀತಿ ಹೆಲ್ತ್ ಪ್ರಾಬ್ಲಮ್ ಇರಲಿಲ್ಲ. ಸೊ ನಾರ್ಮಲಾಗೇ ಇದ್ದರು. ಅದಾದಮೇಲೆ ನಮ್ಮ ಮಾವಂಗೆ ಹೆಲ್ತ್ ಇಶ್ಯೂ ಸ್ಟಾರ್ಟ್ ಆಗಿದ್ದು. ಸೊ ಅದ್ರದ್ದು ವ್ಲಾಗ್ಸ್ ಎಲ್ಲ ಬರುತ್ತೆ.
ನಾನು ರೆಗ್ಯುಲರಾಗಿ ಪೋಸ್ಟ್ ಮಾಡಬೇಕು ಅಂತ ಅನ್ಕೋತೀನಿ, ಬಟ್ ಸಾಧ್ಯನೇ ಆಗಲ್ಲ because of busy schedule. So ನೋಡ್ಬೋದು, ಇವಾಗ ನಮ್ಮ ಮನೆಯವರು ಪೂಜೆ ಮಾಡ್ತಾಯಿದ್ದಾರೆ. ಸೊ ಯಶು ಎಲ್ಲದಕ್ಕೂ ಕಡಲೆಪುರಿ ಎರಚುತ್ತಾ ಇದ್ದಾನೆ. ಸುಬ್ಬುಗಂತೂ ವಿಪರೀತ ಹುಷಾರಿರಲ್ಲ, ಯಾಕೆ ಅಂತಲೇ ಗೊತ್ತಾಗಲ್ಲ. ತುಂಬ ಸಣ್ಣ ಆಗೋದು. ಅವ್ನು ಪಾಪುಲಿ ಇರೋದಕ್ಕಿಂತ ಇವಾಗ ತುಂಬಾ ಸಣ್ಣ ಆಗಿರೋದು. ನೀವೇ ನೋಡ್ಬೋದು ವೀಡಿಯೋಸಲ್ಲಿ ಅವ್ನು ಹೆಂಗೆ ಆಗೋಗ್ಬಿಟ್ಟಿದ್ದಾನೆ ಅಂತ. ಅದೊಂದು ನನಗೆ ಮೈಂಡಲ್ಲಿ ಅಯ್ಯೋ ಪಾಪು ಯಾಕೆ ಹಿಂಗಾಗೋದ ಅನ್ನೋದು ಒಂದು ಇದ್ದೇ ಇರುತ್ತೆ ಮೈಂಡಲ್ಲಿ. ಆ್ಯಂಡ್ ಅದಾದಮೇಲೆ ನನಗೆ ನಮ್ಮ ಮಾವನೂ ಹೇಳಿಲ್ಲ, ನಮ್ಮ ಮನೆಯವರು ಹೇಳಿಲ್ಲ, ಲೈಕ್ ಇವತ್ತು ಅಂಗಡಿ ಕೆಲಸ ನಡೀತಾ ಇಲ್ಲ ಅಂತ. ಸೊ ನಾನು ನಾಳೆ ಪೂಜೆ ಮಾಡೋಣ, ಇಲ್ಲೆಲ್ಲ ಮುಗಿಸ್ಬಿಟ್ಟು ಆವಾಗ ಅಂಗಡಿ ಕ್ಲೀನ್ ಮಾಡೋಣ, ಎಲ್ಲ ಸೆಟ್ ಮಾಡಿಬಿಡೋಣ ಅನ್ನೋ ಜೋಶಲ್ಲಿದ್ದೆ. ಬಟ್ ಅದು ಅವ್ರು ಹೇಳಿದ್ಮೇಲೆ ಕಂಪ್ಲೀಟಾಗಿ ಮೂಡ್ ಆಫ್ ಆಗೋಯ್ತು. ಸೊ ನಮ್ಮ ಮಾವ ಮೊದಲೇ ಹೇಳಿದ್ದಿದ್ರೆ ನಾನು ಮೊದಲೇ ಸಮಾಧಾನ ಮಾಡ್ಕೋತಾ ಇದ್ನಲ್ಲ, ಇವಾಗ ಯಾಕೆ ಇವ್ರು ಹಿಂಗೆ ಹೇಳಿದ್ರು ಅನ್ನೋದು ಒಂದು ಮೈಂಡಲ್ಲಿ ಕೋರಿತಾನೆ ಇತ್ತು. ಸೊ ಒಂಥರ ವಿಜಯದಶಮಿ ಚೆನ್ನಾಗಿರುತ್ತೆ ಅಂದ್ಕೊಂಡೆ. ಬಟ್ ಆಮೇಲೆ ಪುರೋಹಿತರು ದಿನದ ಬಗ್ಗೆ ಕಂಪ್ಲೀಟಾಗಿ ಹೇಳಿದ ಮೇಲೆ ಶನಿವಾರ ಬಂದಿದೆ ಮತ್ತು ಟೈಮಿಂಗ್ಸ್ ಅಷ್ಟು ಚೆನ್ನಾಗಿಲ್ಲ ಅಂತೆಲ್ಲ ಹೇಳಿದ ಮೇಲೆ ಓಕೆ ಆಯಿತು, ಎಲ್ಲ ನೀಟಾಗಿ ಸೆಟ್ ಮಾಡಿಬಿಟ್ಟೆ ಮಾಡ್ಕೊಳ್ಳೋಣ ಅಂತ ಹೇಳಿ ಆವಾಗ ನಾನು ಒಂದು ಸ್ವಲ್ಪ ಮೈಂಡನ್ನು ಟ್ರ್ಯಾಕಿಗೆ ತೊಗೊಬಂದೆ. ಅಂಗಡಿಗೆ ಹೋಗಿ ನೋಡೋವರೆಗೂ ನನಗೆ ಇಲ್ಲ ಪೂಜೆ ಮಾಡ್ತೀನಿ ಅನ್ನೋದೇ ಇತ್ತು ಮೈಂಡಲ್ಲಿ. ಬಟ್ ಆ್ಯಂಡ್ ಅದಾದಮೇಲೆ ನನಗೆ ಎಲ್ಲ ಡೀಟೇಲ್ಸ್ ಅವ್ರು ಹೇಳಿದ ಮೇಲೆ ಅವರು ನಾನೆಲ್ಲ ಸ್ವೀಟ್ಸು, ಸಾಮಾನು, ಹೂವು, ಹಣ್ಣು ಎಲ್ಲ ತೊಗೊಬಂದ್ಬಿಟ್ಟಿದ್ದೆ. ಗೊತ್ತಿರಲಿಲ್ಲ ನನಗೆ ಕೆಲಸ ಇನ್ನೂ ಕಂಟಿನ್ಯೂ ಆಗ್ತಾಯಿದೆ, ಇನ್ನೂ ಮುಗ್ದಿಲ್ಲ ಅಂತ. ಸೊ ಆಮೇಲೆ ಅಲ್ಲಿ ಶಾಪ್ಗೆ ಹೋಗಿ ನೋಡಿದ ಮೇಲೆ ಗೊತ್ತಾಗಿದ್ದು ಯಾವ ಪರಿಸ್ಥಿತಿಲಿದೆ, ಇನ್ನೂ 15 ಡೇಸ್ ಕೆಲಸ ನಡೆಯುತ್ತೆ ಅಂತಲೇ ಗೊತ್ತಾಗಿದ್ದು. ಅಂಗಡಿ ಪೂಜೆ ಮಾಡಬೇಕು ಅಂತ ಇದ್ದೆ, ಮತ್ತು ಡಿಲೇ ಆಗಿದ್ದು ನಂಗೊಂದು ಸ್ವಲ್ಪ ಏನು ಕಸ್ಟಮರ್ಸ್ಗೆಲ್ಲ ಹೆಂಗೆ ಹ್ಯಾಂಡಲ್ ಮಾಡೋದು, ಅವ್ರ ಸ್ಯಾರೀಸು ಅವ್ರದ್ದೆಲ್ಲ ಇನ್ನೂ ಪೆಂಡಿಂಗ್ ಇದೆ, ಹೆಂಗೆ ಕಳಿಸೋದು, ಅದೊಂದು ಪ್ರಾಬ್ಲಮ್ ಇತ್ತು. ಸೊ ಅದರಿಂದ ಸ್ವಲ್ಪ ಜಾಸ್ತಿ ಇದಾಯಿತು ಅಂತಲೇ ಹೇಳ್ಬೋದು. ಸೊ ಫೈನಲಿ ನಮ್ಮ ಕಾರ್ಗೆ 2ನೇ ವರ್ಷದ ಪೂಜೆ, ಆಯುಧ ಪೂಜೆ ಸೊ ಮಾಡಿ ಈ ಒಂದು ವ್ಲಾಗ್ನ ಶಾಪಲ್ಲಿ ಹೋಗಿ ಕಂಟಿನ್ಯೂ ಮಾಡಿದ್ದೀನಿ, ನೋಡ್ಬೋದು.
So friends, welcome back. Actually ಇವತ್ತು ಆಯುಧ ಪೂಜೆ ಎಲ್ಲ ವಿಡಿಯೋ ನೋಡಿರ್ತೀರ. ನಾವು ನಾಳೆ ವಿಜಯದಶಮಿ ದಿನ ಅಂಗಡಿ ಓಪನ್ ಮಾಡಬೇಕು, ಅಂಗಡಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ನಮ್ಮ ಮಾವನಿಂದ, ನನ್ನ ಗಂಡನಿಂದ ಪೂಜೆ ಮಾಡೋಕ್ಕಾಗ್ತಿಲ್ಲ.
ನನ್ನ ಮ್ಯಾಲೆ ಯಾಕೆ ಕೇಳ್ತೀಯ ಸುಮ್ಮನೆ?
ನೀವು ಕೆಲಸ ಮಾಡಿಸಿಲ್ಲ.
ಹೆಂಗ್ ಮಾಡ್ಸೋದು?
ಅವ್ರು ಕರ್ದ್ಬಿಟ್ಟು ಮಾಡಿಸ್ಬೇಕು. ಅವ್ರನ್ನ ಯಾಕೆ ಒಪ್ಪಿಸ್ಬೇಕಾಗ್ತದೆ?
ತೋರ್ಸು, ಇದನ್ನೆಲ್ಲ ತೋರ್ಸು. 3 ದಿನಕ್ಕೆ ಯಾರು
ನಾನು ತೋರ್ಸಲ್ಲ. ನೋಡಿ ಫ್ರೆಂಡ್ಸ್, ಸ್ಟಾಕ್ ಎಲ್ಲ ಇಲ್ಲಿ ಹಾಕಿದೀವಿ. ಬಟ್ಟೆ ಅಂಗಡಿ ಅಲ್ಲಿ ಶಿಫ್ಟ್ ಮಾಡಿಬಿಟ್ಟು ಎಲ್ಲ ಈ ಒಂದು ಇದ್ರಕ್ಕೆ ಹಾಕಿದ್ದೀವಿ.
3 ದಿನಕ್ಕೆ ಯಾರು ಮಾಡಕ್ಕಾಗುತ್ತೆ?
ಆ್ಯಕ್ಚುಲಿ ಇದು ಇವತ್ತು ಫಿನಿಶ್ ಆಗಬೇಕಾಗಿತ್ತು, ಅಟ್ಲೀಸ್ಟ್ ವಿತೌಟ್ ಗ್ಲಾಸ್ work ಆದರೂ ಫಿನಿಶ್ ಆಗಬೇಕಾಗಿತ್ತು, ಆಗಿಲ್ಲ. ನನಗಂತೂ ವೆರಿ ಡಿಸಪಾಯಿಂಟೆಡ್.
ನಾನು ನಾಳೆ ಬೆಳಗ್ಗೆ ಪುರೋಹಿತ್ರಿಗೂ ಹೇಳ್ಬಿಟ್ಟಿದ್ದೆ, ಎಲ್ಲನೂ ತಂದು ಬಿಟ್ಟಿದ್ದೆ. ಇವಾಗ ಹೇಳ್ತಾವ್ರೆ 7 ಗಂಟೆಲಿ ಬೇಡ ನಾಳೆ ಪೂಜೆ ಅಂತ. ಎಷ್ಟು ಬೇಜಾರಾಯ್ತೈತೆ ಅಂದರೆ ನನಗೆ ಕಣ್ಣೀರು ಬರ್ತೈತೆ. ಆದರೆ ರೆಡಿ ಆಯ್ತು, ರೆಡಿ ಇಲ್ಲ ಹಾಕೋಕ್ಕೆ. ಸೊ ಅದು ಪಾರ್ಲರ್ ಯೂನಿಟ್ ಅಂತ ಮಾಡಿದ್ದೀವಿ. ಡೋರ್ ಕ್ಲೋಸಿಂಗು, ಇದು ಗ್ಲಾಸ್ ಅವರು ಅದೆಲ್ಲ ನಮ್ಮ ಮಾವಂದು ನಮ್ಮ ಮನೆಯವ್ರದ್ದೇ ಡಿಸೈನು, ನಂದೇನೂ ಇಲ್ಲ ಇಲ್ಲಿ.
ಗ್ಲಾಸ್ ಬರುತ್ತೆ ಅಲ್ಲಿ. ಏನ್ ಬೇಕಾಯ್ತು? ನೀನ್ ನಿಂತ್ಕೊಂಡು ಮಾಡ್ಸು ಮಾಡಿಸ್ಕೊ ಇವಾಗ ಮುಂದಕ್ಕೆ.
ಒಂದು ಡಿಸೈನು ಕೊಟ್ಟಿಲ್ಲ ಗೈಸ್. ಯಾವ ಡಿಸೈನ್ ಬೇಕು ಅಂಗಡಿಗೆ ಅಂತಲೂ ನಾನು ಕೇಳಿಲ್ಲ ಇವರು.
ಓ, ನೀನ್ ಕೇಳ್ಬಿಟ್ಟೆ ಮಾಡಿಸ್ತಾ ಇರೋದು. ಪಾರ್ಲರ್ ಬೇಕು ಅಂದ್ರು ಪಾರ್ಲರ್ ಮಾಡಿಸಿದೀವಿ, ಟೈಲರಿಂಗ್ ಬೇಕು ಅಂತ ಹೇಳಿದ್ರು ಟೈಲರಿಂಗ್ ಮಾಡಿಸಿದೀವಿ.
ಇದು ಬೇಕು
ಇದು ಬಟ್ಟೆ ಅಂಗಡಿ ಬೇಕು
ಅವ್ರು ಓನರ್ ಎದಕ್ಕೂ ಮಂಗಿಬಿಟ್ಟಾರ ನನ್ ಕೇಳ್ಕೊಬೇಡ.
ಮತ್ತೆ ಕರೆಕ್ಟಾಗಿ ಹೇಳ್ಬೇಕು, ಇಲ್ದೇ ಇರೋದು ಯಾಕೆ ಹೇಳ್ತೀಯ ಜನಕ್ಕೆ?
ನಂಗೆ ಇಷ್ಟಿಷ್ಟು ಬೇಕು ಅಂತ ಹೇಳಿದೆ, ಬಟ್ ಡಿಸೈನು, ಎಲ್ ಶೇಪು, ಫಾರ್ಮಿಕಾ ಅದೆಲ್ಲ ಇವ್ರದ್ದೇ.
ಇದೊಂದು ನಮ್ದೇನಿಲ್ಲ,
ಇದು ಬಂದು tailor space, tailoring unit.
ಜನಕ್ಕೆ ಇಲ್ದೇ ಇರೋದು ಯಾಕೆ ಕೊಡ್ಬಾರ್ದು.
So ಇಲ್ಲಿ ಟೈಲರಿಂಗ್ ಮಿಷಿನು, ಜಿಗ್ಜಾಗ್ ಮಿಷಿನು ಅದೆಲ್ಲ ಬರುತ್ತೆ. ಆ್ಯಂಡ್ ಇದು ಬಂದು ಶಾಪು ನೋಡಿ ಹೆಂಗೆ ಮಾಡಿಕ್ಕವ್ರೆ, ಏನೂ ಕೆಲಸ ಮಾಡಿಲ್ಲ. ಇವತ್ತು ಅರ್ಧ ಮಾಡ್ತೀವಿ ಅಂದಿದ್ರು, ಡೇ ನೈಟ್ ಮಾಡ್ತೀವಿ ಅಂದಿದ್ರು. ಅವ್ರಿಗೂ ಅವ್ರು ಹಿಂದಿಯವರಲ್ವ, ಅವ್ರಿಗೂ ನವರಾತ್ರಿ ಅಂತೆ. ಅದನ್ನ ಮೊದಲೇ ಹೇಳ್ಬಿಟ್ಟಿದ್ದಿದ್ರೆ ನಾನು ಸ್ವಲ್ಪ 2 ದಿನ ಹಿಂದೆನೇ ಸಮಾಧಾನ ಮಾಡ್ಕೊತಾಯಿದ್ದೆ. ಇವಾಗ ಸಡನ್ ಸಮಾಧಾನ ಆಗಲ್ಲ ನನಗೆ, ಜಗಳ ಆಡಬೇಕು ಅನಿಸುತ್ತೆ.
ಕೆಲಸ ಮಾಡೋರ್ ಪಾಪ 3 ದಿನಕ್ಕೆ
ನೋ ಗೈಸ್, ಅವ್ರೇನು ಮಾಡಿಲ್ಲ. ಆರಾರು ಜನ ಏಳೇಳು ಜನ ಕೆಲಸ ಮಾಡವ್ರೆ. ನೋಡಿ ಎಲ್ಲ ನಿನ್ನೆ ಬೆಳಗ್ಗೆ, ನಿನ್ನೆ ಮಧ್ಯಾಹ್ನ ಶಿಫ್ಟ್ ಮಾಡಿದಾಗಲೂ ಇಷ್ಟೇ ಇತ್ತು, ಈಗಲೂ ಇಷ್ಟೇ ಇತ್ತು ನೋಡಿ ಫ್ರೆಂಡ್ಸ್.
ಇಷ್ಟೆಲ್ಲ ಮಾಡ್ಯಾರ ಯಾರು?
ಸೊ ಅಷ್ಟೇ. ಇವಾಗ
ಅದೆಲ್ಲ ಫಿನಿಶ್ ಮಾಡಿದ್ರು, ಅದೆಲ್ಲ ಬಾಕ್ಸು ಡೋರು ಎಲ್ಲ ಮಾಡವ್ರೆ.
ಯಾವುದು ನಥಿಂಗ್ ನಥಿಂಗ್ ನೋಡಿ.
ಇದು ಈ ಬಾಕ್ಸ್ಗಳು ಮಾಡವ್ರೆ.
ನಾನು ಇಷ್ಟು ಬೇಡ, ಇಲ್ಲಿ ಬ್ಯಾಕ್ ಸೈಡ್ಗೆ ಇದು ಲೋಗೋ ಹಾಕ್ಸ್ಬೇಕು, ಯಶ್ ಫ್ಯಾಷನ್ದು ಒಂದಿದೆ.
ಫಾರ್ಮ್ ಕೈಗೆಲ್ಲ
ನಮ್ಮ ಮಾವ ಇಲ್ಲಿವರೆಗೂ ಡಿಸೈನ್ ತಂದಿಕ್ಕೈತೆ. ಏನು ಹೇಳಿ ಗೈಸ್ ನಾನು?
ಯಶ್ ಫ್ಯಾಷನ್ ಲೋಗನ ಈ ಗ್ಲಾಸ್ ಇಲ್ಲಿ ಬರುತ್ತೆ, ಇದಕ್ಕೆ ಹಾಕೊಳ್ಳೋದು.
ಅಪ್ಪ ತಂದೆಗೆ ತಕ್ಕ ಮಗ.
ಅಲ್ಲ, ಇಲ್ಲಿ ಡೋರ್ ಬರುತ್ತಲ್ಲ, ಇದಕ್ಕೆ ಹಾಕೊಳ್ಳೋಣ ಅಂತ.
ಈ ವಿಷಯದಲ್ಲಿ ನಮ್ಮ ಮಾವ ನಂಗೆ ಸಪೋರ್ಟ್ ಮಾಡಿಲ್ಲ ಗೈಸ್. ನಮ್ಮ ಮಾವಂಗೂ ನನಗೂ ಇವತ್ತು ಜಗಳ ಆಯ್ತದೆ. ಬರೀ ಹಿಂಗೆ ಮಾಡ್ತಾರೆ. ಬೆಳಗ್ಗೆ 12 ಗಂಟೆವರೆಗೂ ಕೆಲಸ ನಡೀತೈತೆ ಅಂದರು, ಈಗ ಹೇಳ್ತಾರೆ 7 ಗಂಟೆ ಕೆಲಸ ಇವತ್ತು ಮಾಡಿಲ್ಲ ಅಂತ. ಏನು ಮಾಡಲಿ ನಾನು ಹೇಳಿ ನೀವು?
ಇವಾಗ ಪೂಜೆ ಮಾಡ್ಬೋದಲ್ಲ.
ಏನು ಇಲ್ಲಿ ಏನು ಪೂಜೆ ಮಾಡ್ತೀವಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಏನು ಪೂಜೆ ಮಾಡೋದು ಇಲ್ಲೆಲ್ಲ? ಇಲ್ಲಿ ತೊಳೆಯಂಗಿಲ್ಲ, ಬೆಳಗಂಗಿಲ್ಲ. ಈ ಗಬ್ಬಲ್ಲಿ ಪೂಜೆ ಮಾಡಿಬಿಟ್ರೆ ದೇವರು ಓಡೋಗ್ಬಿಡ್ತಾರೆ ಅಷ್ಟೇ. ಸೊ ಅಷ್ಟೇ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗ್ ಏನು ಮಾಡ್ತಾಯಿದ್ದೀನಿ. ನಾನು ನಾಳೆ ಎಲ್ಲನ ಮಂಗ್ಳೂರಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ಕರ್ಕೊಂಡು ಹೋಗ್ತಾರೆ.
ಹಾ, ಹೋಗಲ್ಲ, ನಾನು ಬರಲ್ಲ.
ಬರ್ತೀನಿ ನಾಳೆ ನೋಡೋಣ ಗೈಸ್.
ಯಾವ
ಮಂಗ್ಳೂರಿಗೆ ಹೋಗಿ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ಬೇಕು ಅಂದ್ಕೊಂಡಿದ್ದೀನಿ. ಸಾಧ್ಯ ಆದರೆ ನೋಡೋಣ ಅಷ್ಟೇ guys. See you in the next vlog. See you in the next vlog. ಓಕೆನಾ? Thank you, thanks for watching.
ಮನೆ ಪೂಜೆ ಮಾಡಲ್ಲ.
ನಮಸ್ಕಾರ.